Hi guys, welcome back to KushiNandakishor Vlogs. Guys, ಇವತ್ತು ಹುಳಿಮಾವಿನ ಜಾತ್ರೆದು ಪಾರ್ಟ್-2 ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ತೇರಿನ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಆ್ಯಂಡ್ ನಾಳೆ ಪಾರ್ಟ್-3 ಕರ್ಗದ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಕರ್ಗ ಹಾಗೆ ಪಲ್ಲಕ್ಕಿದು. ಸೊ ಯಾರು ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಕಂಪ್ಲೀಟಾಗಿ ವಿಡಿಯೋ ನೋಡಿ. ತೇರು ಬರೋಕ್ಕಿಂತ ಮುಂಚೆ ಹುಡುಗರೆಲ್ಲ ಫುಲ್ಲು ಟಪಾಂಗುಚ್ಚಿ ಡ್ಯಾನ್ಸ್ ಮಾಡ್ತಾಯಿದ್ರು. ತಮಟೆ ಬೀಟ್ಸಿಗೆ ತುಂಬಾ ಎಂಜಾಯ್ ಮಾಡ್ತಿದ್ದೆ ನಾನಂತೂ. ನೋಡಿ ನೋಡಿ ನೋಡಿನೇ ಎಂಜಾಯ್ ಮಾಡ್ತಾಯಿದ್ದೆ. ನಾನು ಚಿಕ್ಕ ವಯಸ್ಸಲ್ಲಿ ನೋಡಿದ್ದು ಕೀಲ್ ಕುದುರೆ, ಅದು ಚಿಕ್ಕ ವಯಸ್ಸಲ್ಲಿ ಬಿಟ್ಟರೆ ನಾನು ಇವಾಗಲೇ ನೋಡಿದ್ದು ಇಲ್ಲಿ ಹುಳಿಮಾವು ಜಾತ್ರೆನಲ್ಲಿ. ತುಂಬ ಚೆನ್ನಾಗಿತ್ತು ಗೈಸ್, ತುಂಬಾ ಎಂಜಾಯ್ ಮಾಡಿದ್ದೀನಿ ನಾನು. ಹಾಗೆ ಇಲ್ಲಿ ಕೋಲ್ ಗೊಂಬೆಗಳು ಬಂದಿತ್ತು. ತಮಟೆ ಬೀಟ್ಸಿಗಂತೂ ಅವರ ಕಾಲಿಗೆ ಆ ಕೋಲುಗಳನ್ನ ಕಟ್ಕೊಂಡು ಅದು ಹೇಗೆ ಡ್ಯಾನ್ಸ್ ಮಾಡ್ತಿದ್ರು. ನಾವು ಟೆರೆಸ್ ಮೇಲಿಂದ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವ್ರು ಡ್ಯಾನ್ಸ್ ಮಾಡ್ತಾ ಇದ್ದಿದ್ದೆಲ್ಲ. ಗೊಂಬೆಗಳ ಡ್ಯಾನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಅದು ಮುಗೀತಿದ್ದಂಗೆ ಹಿಂದೆನೇ ಆರ್ಕೆಸ್ಟ್ರಾದವ್ರು ಬಂದರು, ಹಿಂದಿಂದನೇ ಬರ್ತಾ ಇತ್ತು. ನೆಕ್ಸ್ಟು ಇವಾಗ ಕೇರಳ ವಾದ್ಯ ಬಂದಿದೆ, ನೀವೇ ನೋಡಿ ಎಷ್ಟು ಚೆನ್ನಾಗಿದೆ. ತೇರು ಬರ್ತಿದ್ದ ಹಾಗೇನೆ ಇಲ್ಲೆಲ್ಲರೂ ಪಟಾಕಿ ಹೊಡಿತಾ ಇದ್ರು. ಪಟಾಕಿ ಹೊಡಿತಿರೋ ವ್ಯೂ ನೋಡಿ, ನೈಟು ಫುಲ್ಲು ಡಾರ್ಕ್ ಕ್ಲೌಡಲ್ಲಿ ಪಟಾಕಿ ಹೊಡಿತಾ ಇರೋದು ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ. ಕೇರಳ ವಾದ್ಯ ಮುಗೀತಿದ್ದ ಹಾಗೆ ತೇರು ಬಂತು ನೋಡಿ, ತೇರಲ್ಲಿ ಬರ್ತಾ ಇದೆ. ತೇರು ಬರ್ತಿದ್ದ ಹಾಗೇನೆ ನಮ್ಮ ಅತ್ತಿಗೆ ಅವರು ಆರತಿ ತಗೊಂಡು ಬಂದರು ದೇವ್ರಿಗೆ ಇಲ್ಲಿಂದನೇ ಆರತಿ ಮಾಡೋದಕ್ಕೆ. ಜೈ ಶ್ರೀರಾಮ್.